ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ಳಿಕ್ಕೆ ನಮ್ಮ ಇಳಕಲ್ ನಗರದ ಹಿರಿಯರು, ಶ್ರೀಮಠದ ಸದ್ಭಕ್ತರು ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಜಿ ಪಿ ಪಾಟೀಲ್ ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇನೆ. ಸನ್ಮಾನ್ಯ ಶ್ರೀ ಜಿ ಪಿ ಪಾಟೀಲ್ ಅವರಿಂದ ಈಗ ಸ್ವಾಗತ.
ಓಂ ಶ್ರೀ ಗುರು ಬಸವಲಿಂಗಾಯ. ಕಾಯಕ ಯೋಗಿ ಸಮನ್ವಯತೆಯ ಹರಿಕಾರ ಬಸವಣ್ಣನನ್ನ ಪ್ರಣದಲ್ಲಿ ಸ್ಥಾಪಿಸಿಕೊಂಡು ಕ್ಷೇತ್ರಾಧಿಪತಿ ಶ್ರೀ ಮಣಿಪ್ರ ವಿಜಯ ಮಹಂತ ಶಿವಯೋಗಿಗಳ ಪವಿತ್ರ ಅಂತರಾತ್ಮಕ್ಕೆ ಪಡಬಿಟ್ಟು ಇವತ್ತಿನ ದಿವಸ ಬಸವ ಕೇಂದ್ರ ಚಿತ್ತರಗಿ ಶ್ರೀ ವಿಜಯ ಮಹಂತೇಶ ಸಂಸ್ಥಾನ ಮಠ ಇಳಕಲ್ ಈ ಒಂದು ಸಂಸ್ಥೆಯಡಿಯಲ್ಲಿ ಪೂಜ್ಯ ಮಣಿಪ್ರ ಡಾಕ್ಟರ್ ಮಹಾಂತ ಶಿವಯೋಗಿಗಳ ತೊಂಬತ್ನಾಲ್ಕನೆಯ ಹುಟ್ಟುಹಬ್ಬ ಹಾಗೂ ಕರ್ನಾಟಕ ರಾಜ್ಯದ ಘೋಷಣೆಯಾದಂಥ ವ್ಯಸನ ಮುಕ್ತ ದಿನಾಚರಣೆಯ ಈ ಒಂದು ಭವ್ಯ ದಿವ್ಯ ಸಮಾರಂಭಕ್ಕೆ ಆಗಸಿನ ಆಗಮಿಸಿರುವಕ್ಕಂತ ವೇದಿಕೆ ಮೇಲಿರುವಂತ ಎಲ್ಲ ಶ್ರೀಗಳನ್ನ, ಗಣ್ಯರನ್ನ ಹಾಗೂ ಈ ಒಂದು ಸಮಾರಂಭದಲ್ಲಿ ಸಾಕ್ಷೀಭೂತೀಕರಿಸಿರುವಂತ ಎಲ್ಲ ಶರಣ ಶರಣೆಯರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಲಿಕ್ಕೆ ನನಗೆ ಶ್ರೀಗಳು ಆದೇಶ ಇದ್ದ ಪ್ರಕಾರ ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ಅಭೂತಪೂರ್ವ ಸಮಾರಂಭದ ದಿವ್ಯ ಸಾನ್ನಿಧ್ಯ ಹಾಗೂ ಕೃಪಾಸಾಲಿನ ಕೃಪಾಶೀರ್ವಾದವನ್ನು ದಯಪಾಲಿಸಿರುವಂತಹ ಮಣಿಪುರ ಮಹಂತ ಶಿವಯೋಗಿಗಳನ್ನು ಸ್ಮರಿಸುತ್ತಾ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ, ದಯವಿಟ್ಟು ತಾಯಂದಿರು ಸ್ವಲ್ಪ ಶಾಂತ ರೀತಿಯಲ್ಲಿ ಕೂತ್ರೆ ಬಹಳ ಒಳ್ಳೇದಾಗತ್ತೆ. ಇಂದಿನ ಈ ದಿವ್ಯ ಸಭೆಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ವಚನಾನಂದ ಶ್ರೀಗಳವರು, ಅವರು ಈಗ ನಮ್ಮ ನಿಮಗೆಲ್ಲರಿಗೂ ಹೊಸರು, ಆದ್ರೆ ಅವರು ಈ ಇಳಕಲ್ ಮಠದ ಚಿತ್ರಿಗಿ ಮಠದ ಪ್ರಾಡಕ್ಟ್, ಇಲ್ಲಿಯ ಉತ್ಪನ್ನ. ಇಲ್ಲಿಂದನೇ ಅವರು ತಮ್ಮ ಒಂದು ಈ ಸನ್ಯಾಸ ದೀಕ್ಷೆಯ ದಾರಿಯಲ್ಲಿ ಹೆಜ್ಜೆ ಇಟ್ಟರು ಅಂದ್ರೆ ಏನ್ ತಪ್ಪಾಗ್ಲಿಕ್ಕಿಲ್ಲ. ಪೂಜ್ಯ ಡಾಕ್ಟರ್ ಮಹಾಂತ ಶ್ರೀಗಳವರ ಕೃಪಾಸಾತ್ವದಿಂದ ಇಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಮುಂದೆ ಡಾಕ್ಟರ್ ಗುರುಮಹಾಂತ ಸ್ವಾಮಿಗಳವರ ಪಾಲನೆ ಪೋಷಣೆಯಲ್ಲಿ ಅವರು ತಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಋಷಿಕೇಶಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಆ ಹೃಷಿಕೇ ಋಷಿಕೇಶದಲ್ಲಿ ಅವರ ಎಲ್ಲ ಆಗು ಹೋಗುಗಳನ್ನ ತಾಯಿಯಂತೆ ನೋಡ್ಕೊಂಡು ಜೋಪಾನ ಮಾಡಿದವರು ನಮ್ಮ ಈಗಿನ ಗುರುಮಹಾಂತ ಶ್ರೀಗಳವರು ಅಂತ ಹೇಳಲಿಕ್ಕೆ ನನಗೆ ಬಹಳ ಬಹಳ ಹೆಮ್ಮೆ ಅನಿಸ್ತದೆ. ಅಂತ ಒಬ್ಬ ಶ್ರೀಗಳು ನಮ್ಮ ಮಠದಿಂದ ಹೋಗಿ ಇವತ್ತು ಭಾರತದಾದ್ಯಂತ ಅಷ್ಟೇ ಅಲ್ಲ, ವಿಶ್ವದಾದ್ಯಂತನೂ ಕೂಡ ಶ್ವಾಸರತ್ನ, ಯೋಗ ಸಿಂಹಾಸನಾಧೀಶ್ವರ ಅನ್ನುವಂತಹ ಬಿರುದುಗಳನ್ನು ಪಡೆದು ಕರ್ನಾಟಕದ ವೀರಶೈವ ಲಿಂಗಾಯತ ಪಂಚಮಸಾಲಿ ಮಠದ ಹರಿಹರ ಪೀಠದ ಜಗದ್ಗುರುಗಳಾಗಿ ಇವತ್ತ ವಿರಾಜಮಾನರಾಗಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಎರಡನೇದಾಗಿ ಪರಮ ಪೂಜ್ಯ ಶ್ರೀ ಅವಧೂತ ವಿನಾಯಕ ಗುರುಜಿಯವರು, ನನಗೆ ಅವ್ರ ಬಗ್ಗೆ ತಿಳುವಳಿಕೆ ಬಹಳ ಕಡಿಮೆ, ಆದ್ರೆ ಅವ್ರ ಬಗ್ಗೆ ಟಿವಿಗಳಲ್ಲಿ, ದಿನಪತ್ರಿಕೆಗಳಲ್ಲಿ ಮತ್ತಿತರ ಸ್ನೇಹಿತರ ಹಿರಿಯರಿಂದ ಕೇಳಿದಂತವ್ರು ಅಂತಂದ್ರ ಅವರು ಅಗಾಧವಾದ ಪಾಂಡಿತ್ಯವುಳ್ಳ ವಾಗ್ಮಿಗಳು, ಆಧ್ಯಾತ್ಮಿಕ ಚಿಂತಕರು, ಯಾವುದೇ ವಿಷಯವಾಗಿ ಅಧಿಕಾರಯುತವಾಗಿ ಮಾತಾಡಬಲ್ಲಂತ ಜ್ಞಾನಿಗಳು. ಅವರು ಕೂಡ ಇವತ್ತು ಈ ನಮ್ಮ ಸಮಾರಂಭಕ್ಕೆ ಸಾಕ್ಷೀಕರಿಸಿದ್ದಾರೆ. ಅವರಿಗೂ ಕೂಡ ನಾನು ಹಾರ್ದಿಕವಾದ ಅನಂತ ಅನಂತ ಸ್ವಾಗತಗಳನ್ನು ಕೋರ್ತಾ ಇದ್ದೀನಿ. ಇನ್ನು ಈ ಒಂದು ಸಭೆಯ ಕೇಂದ್ರ ಬಿಂದು ಆಯೋಜಕರು ಶ್ರೀ ಡಾಕ್ಟರ್ ಮಹಂತ ಶ್ರೀಗಳವರು ಹಾಕಿಕೊಟ್ಟಂತ ದಾರಿಯಲ್ಲಿ ಒಂದು ಹೆಜ್ಜೆನೂ ತಪ್ಪದೆ ನಡೀತಾ ಅವರ ಕರಕಮಲ ಸಂಜಾತ ಪುತ್ರರಾಗಿ ಅನೂಚಾನವಾಗಿ ಅವರ ಹಿರಿಯರ ಎಲ್ಲ ಹಿರಿಯ ಸ್ವಾಮಿಗಳ ಎಲ್ಲ ಕಾರ್ಯಗಳನ್ನ ನಡೆಸಿಕೊಂಡು ಬರ್ತಿರ್ತಕ್ಕಂಥ ಪೀಠಾಧಿಪತಿಗಳಾದಂಥ ಮಲ್ಲಿಪುರ ಗುರುಮಹಾಂತ ಸ್ವಾಮಿಗಳವರನ್ನ ಕೂಡ ಇವತ್ತು ಈ ಸಭೆಗೆ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಯುವಕರು, ಉತ್ಸಾಹಿಗಳಾದಂಥ ವಿಜಯಾನಂದ ಕಾಶಪ್ಪನವರು ಕಾರಣಾಂತರಗಳಿಂದ ಯಾಕೋ ಇನ್ನೂ ಅವರಿಗೆ ಬರಕ್ಕಾಗಿಲ್ಲ, ಬಹುತೇಕ ಬರ್ತಾ ಇದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ನಾನು ಅನಂತ ಅನಂತ ಸ್ವಾಗತಗಳನ್ನು ಕೋರ್ತಾ ಇದ್ದೇನೆ. ಇನ್ನು ಪರಮ ಪೂಜ್ಯ ಶ್ರೀ ಮಹಿಮಾನ್ವಿತ ವಿಶ್ರಾಂತ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯ ನವದೆಹಲಿಯ ನ್ಯಾಯಾಧೀಶರಾದಂತಹ ಶಿವರಾಜ್ ಪಾಟೀಲ್ ಶರಣರನ್ನ ಸ್ವಾಗತ ಮಾಡೋಕ್ ಮುಂಚೆನೆ ನಾವು ಒಂದೆರಡು ಮಾತು ಹೇಳ್ಬೇಕಾಗುತ್ತೆ.
ಏನಂತಂದ್ರೆ ಶಿವರಾಜ್ ಪಾಟೀಲ್ ನಮ್ಮ ದೊಡ್ಡ ಅಜ್ಜಾರಿಗೆ ಅತಿ ಅತ್ಯಂತ ಪ್ರಿಯರು ಮತ್ತು ಅಗದಿ ಅತ್ಯಂತ ಹೃದಯಕ್ಕೆ ಹತ್ತಿರವಾದಂತವ್ರು. ನಾನು ಒಂದ್ಸಲ ಇಲ್ಲಿ ಒಳಗೆ ಅಜ್ಜಾರ್ ಕುಂದ್ರು ರೂಮ್ನ್ಯಾಗ ಅವ್ರ ಹತ್ರ ಕುಂತಿದ್ದೆ. ಶಿವರಾಜ್ ಪಾಟೀಲ್ ಸಾಹೇಬರು ಬಂದಿದ್ರು. ಅವಾಗಿನ್ನ ಅವ್ರು ಹೈಕೋರ್ಟಿನ ಜಡ್ಜ್ ಇದ್ರು. ಅವಾಗ ಅವರು, ಏನ್ರಿ ಪಾಟೀಲ್ರ, ನೀವು ಬರೇ ಹೈಕೋರ್ಟಿನ ಜಡ್ಜ್ ಆಗಲ್ಲ, ಸುಪ್ರೀಂ ಕೋರ್ಟಿನ ಜಡ್ಜ್ ಆಗಿ ಬರ್ಬೇಕು ನಮ್ಮ ಮಠಕ್ಕ ಅಂದ್ರೆ ನಮ್ಗೆ ಬಹಳ ಸಂತೋಷ ಆಗುತ್ತೆ ಅಂತ ಹೇಳಿದಂತ ಮಾತು ನನ್ಗೆ ಇವತ್ತವರೆಗೆ ಇನ್ನೂವರೆಗೂ ನನಗೆ ನೆನಪಿದೆ. ಆ ಅಜ್ಜಾರ ಹಾರೈಕೆಯಂತೆ, ಅವರ ಆಸೆಯಂತೆ, ಅವರ ಆಶೀರ್ವಾದದಂತೆ ಕೂಡ ಅವರು ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿ ನಾಡಿನಾದ್ಯಂತ ಹೆಸರುವಾಸಿಯಾಗಿದ್ದಾರೆ ಅಂತ ಡಾಕ್ಟರ್ ಮಹಂತ ಸ್ವಾಮಿಗಳವರ ಹೃದಯಕ್ಕೆ ಹತ್ತಿರವಾದಂತ ಶ್ರೀಗಳು ಶ್ರೀಯುತರು ಇವತ್ತ ಅವರ ತೊಂಬತ್ನಾಲ್ಕನೇ ಈ ಒಂದು ಹುಟ್ಟು ಹಬ್ಬದ ಅತಿಥಿಗಳಾಗಿ ಆಗಮಿಸಿರುವಂತಹದ್ದು ಒಂದು ಅವರಿಗೂ ನಮಗೂ ಕೂಡ ಸುಕೃತ ಅಂತ ಹೇಳ್ತಾ ಅವ್ರನ್ನೂ ಕೂಡ ಈ ಸಭೆಗೆ ನಾನು ಹೃತ್ಪೂರ್ವವಾಗಿ ಆ ಸ್ವಾಗತ ಮಾಡ್ತಾ ಇದ್ದೇನೆ. Doctor B H Kevadi doctor ಅವರು ನಮ್ಮ ಅಂತಂದರಿಗೆ ತಂದೆ ತಾಯಿ ಅಂದ್ರು ಅಡ್ಡಿ ಇಲ್ಲ, ಅವರಿಬ್ಬರು ದಂಪತಿಗಳು. ಯಾಕಂತಂದ್ರೆ ನಮ್ಮ ಮಹಾಂತವರು ಕೊನೆಯ ದಿನಗಳಲ್ಲಿ ಅವರ ಆರೋಗ್ಯ ಬಹಳ ಹದಗೆಟ್ಟಾಗ ಯಾವ ಮಕ್ಕಳು ಮಾಡಂಗಿಲ್ಲ, ತಂದೆ ತಾಯಿನೂ ಮಾಡಂಗಿಲ್ಲ, ಅಷ್ಟವರನ್ನು ಶುಶ್ರೂಷೆಯನ್ನು ಮಾಡಿ ಅವರನ್ನ ಬಹಳ ದಿವಸಗಳವರೆಗೆ ಅವರ ಆಯುಷ್ಯ ಆರೋಗ್ಯ ಒಳ್ಳೆ ರೀತಿಯಿಂದ ಇರುವಂತ ನೋಡಿಕೊಂಡಂತ ದಂಪತಿಗಳು. ಅವರಿಗೂ ಕೂಡ ನಾನು ಇವತ್ತ ಈ ಒಂದು ಸಮಾರಂಭಕ್ಕೆ ಅವರ ಉಪಸ್ಥಿತಿಯನ್ನ ಧನ್ಯಿಸುತ್ತಾ ಅವರನ್ನು ಕೂಡ ಈ ಒಂದು ಸಮಾರಂಭಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಮಾತೋಶ್ರೀ ಸಹೋದರಿಯಾದಂತ ಗೌರಮ್ಮ ಕಾಶಪ್ಪ ಅವರು ಕೂಡ ಇವತ್ತು ಈ ಒಂದು ಸಮಾರಂಭಕ್ಕೆ ಉಪಸ್ಥಿತರಾದ ಅವರು ಕೂಡ ಇವತ್ತು ಈ ಒಂದು ಸಮಾರಂಭಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಸಹೋದರಿಯಾದಂತ ದೇವನೂರು ಪಾಟೀಲ್, ನಮ್ಮ ಮಾಜಿ ಶಾಸಕರ ಧರ್ಮಪತ್ನಿಯವರು, ಅವರು ಕೂಡ ಇವತ್ತು ಈ ಒಂದು ಸಮಾರಂಭಕ್ಕೆ ಉಪಸ್ಥಿತಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ರೇಖಾ ತಾಯಿಯವರು ನೌಲಿ ಹಿರೇಮಠ ಬರಬೇಕಾಗಿತ್ತು, ಯಾಕೋ ಕಾರಣಾಂತರಗಳಿಂದ ಬಂದಿಲ್ಲ. ಆದರೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಅವರು ಕೂಡ ಸ್ವಾಗತ ಮಾಡ್ತಾ ಈ ಒಂದು ಕಾರ್ಯಕ್ರಮದ ದಾಸೋಹ ಸೇವೆಯನ್ನು ನಡೆಸಿಕೊಟ್ಟಂತ ಲಿಂಗೈಕ್ಯ ಚೋಳಪ್ಪನವರು ಸೂಡಿಯವರ ಸ್ಮರಣಾರ್ಥ ಅವರ ಮಕ್ಕಳಾದ ಶರಣ ಚಂದ್ರಶೇಖರಪ್ಪ ಸೂಡಿ ಹಾಗೂ ಶರಣ ಸಂಗಣ್ಣ ಸೂಡಿ ಇಳಕಲ್ ಇವರಿಗೂ ಕೂಡ ನಮ್ಮ ಶ್ರೀಮಠದ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ದಾಸೋಹ ಸೇವೆಯನ್ನು ಕೈದಂತ ಶ್ರೀ ರಮೇಶ್ ತುಮರಗುದ್ದಿ ದಂಪತಿಗಳಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹರ ಗುರು ಚರಮೂರ್ತಿಗಳಿಗೂ, ಹಿರಿಯರಿಗೂ, ಗೌರವಾನ್ವಿತರಿಗೂ ಹಾಗೂ ಇವತ್ತಿನ ದಿವಸ ಈ ಒಂದು ಸಮಾರಂಭದಲ್ಲಿ ಶ್ರೀಮಠದಿಂದ ಗೌರವ ಗೌರವಿಸಲ್ಪಡತಿರ್ತಕ್ಕಂಥ ತೊಂಬತ್ನಾಲ್ಕು ಜೋಡಿ ಶಿಕ್ಷಕ ದಂಪತಿಗಳನ್ನು ಕೂಡ ಈ ಒಂದು ಸಮಾರಂಭಕ್ಕೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಸೌದಿ, ಬಾಗವಾಡಗಿ, ನುಗುಂದ, ಚಿತ್ತರಗಿ, ಕುಷ್ಟಗಿ, ಚಿತ್ತರಗಿ ಹಾಗೂ ಎಲ್ಲ ವಿವಿಧ ಸುತ್ತಮುತ್ತಲಿನ ಗ್ರಾಮಗಳಿಂದ, ಊರುಗಳಿಂದ ಬಂದಿರತಕ್ಕಂತ ಎಲ್ಲ ಭಕ್ತರಿಗೂ ಕೂಡ ಸ್ವಾಗತ ಮಾಡ್ತಾ, ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಇಳಕಲ್ಲ ಚಿತ್ತರಗಿ ಶ್ರೀಮಠ ಬಸವ ಕೇಂದ್ರ ಹಾಗೂ ವಿಜಯ ಮಹಾಂತೇಶ ತರುಣ ಸಂಘ, ಅಕ್ಕನ ಬಳಗ ಇವರೆಲ್ಲ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ತಮ್ಮೆಲ್ಲರಿಗೂ ಅತ್ಯಂತ ಸ್ವಾಗತವನ್ನು ಕೋರ್ತಾ, ಪತ್ರಿಕಾ ಬಳಗದವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಈ ನನ್ನ ಚಿಕ್ಕದಾದ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಶರಣ ಶರಣಾರ್ಥಿ.
ಇದೀಗ ಸರ್ವರನ್ನ ಶ್ರೀಮಠದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅತ್ಯಂತ ಹೃದಯಪೂರ್ವಕವಾಗಿ ಸರ್ವ ಪೂಜ್ಯರನ್ನ, ಗಣ್ಯರನ್ನ ಸ್ವಾಗತಿಸಿರ್ತಕ್ಕಂತಹ ಜಿ ಪಿ ಪಾಟೀಲ್ ಅವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಇದೀಗ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಹಂತ ಶಿವಯೋಗಿಗಳವರ ತೊಂಬತ್ನಾಲ್ಕನೆಯ ಜನ್ಮದಿನದ ಈ ಸಂದರ್ಭದಲ್ಲಿ ಪೂಜ್ಯರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಪೂಜ್ಯರು ಹಾಗೂ ಗಣ್ಯರು ಸಲ್ಲಿಸಲಿಕ್ಕೆ ನಾನು ವಿನಂತಿಯನ್ನ ಮಾಡಿಕೊಳ್ಳುತ್ತಾ ಇದ್ದೇನೆ. ಪರಮ ಪೂಜ್ಯರು, ಗೌರವಾನ್ವಿತ ಎಲ್ಲ ಮಾನ್ಯ ಅತಿಥಿಗಳವರು ಪೂಜ್ಯ ಡಾಕ್ಟರ್ ಮಹಂತ ಶ್ರೀಗಳವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನು ಮಾಡೋದರ ಮುಖಾಂತರ ಗೌರವ ಸಲ್ಲಿಸಬೇಕು ಅಂತ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಪರಮ ಪೂಜ್ಯ ಜಗದ್ಗುರು ವಚನಾನಂದ ಮಹಾಸ್ವಾಮೀಜಿಯವರು, ಪೂಜ್ಯ ವಿನಯ ಗುರುಜಿಯವರು, ಗೌರವಾನ್ವಿತ ವಿಶ್ರಾಂತ ಸರ್ವೋಚ್ಚ ನ್ಯಾಯಾಲಯದ ಮಾನ್ಯ ನ್ಯಾಯಮೂರ್ತಿಗಳು ಹಾಗೂ ಡಾಕ್ಟರ್ ಬಿ ಎಚ್ ಕೆರುಡಿ ದಂಪತಿಗಳು ಹಾಗೂ ವೇದಿಕೆಯ ಮೇಲಿನ ಗಣ್ಯರೆಲ್ಲ ಪರಮ ಪೂಜ್ಯ ಡಾಕ್ಟರ್ ಮಹಂತ ಶ್ರೀಗಳವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮಾಡಿ ಗೌರವವನ್ನ ಸಲ್ಲಿಸಿದ್ದಾರೆ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ದರ್ಶನ ಮಾಡಿ ಆಶೀರ್ವಾದವನ್ನ ಮಾಡಿರ್ತಕ್ಕಂಥವರು, ಅವರ ಎಲ್ಲ ಆರೋಗ್ಯದ ಕಾಳಜಿಯನ್ನು ವಹಿಸಿರ್ತಕ್ಕಂಥವರು ಬಾಗಲಕೋಟೆ ಜಿಲ್ಲೆಯ ಶ್ರೇಷ್ಠ ವೈದ್ಯ ದಂಪತಿಗಳಾಗಿರ್ತಕ್ಕಂತಹ ಡಾಕ್ಟರ್ ಬಿ ಎಚ್ ಕೆರೂಡಿ ದಂಪತಿಗಳು ಆಗಿದ್ದಾರೆ. ಶ್ರೀಮಠದ ಸದ್ಭಕ್ತರು ಪರಮ ಪೂಜ್ಯ ಡಾಕ್ಟರ್ ಮಹಂತ ಶ್ರೀಗಳವರ ಅಂತರಂಗದ ಭಕ್ತರು ಆಗಿರ್ತಕ್ಕಂತಹ ಡಾಕ್ಟರ್ ಬಿ ಎಚ್ ಕೆರೂಡಿ ದಂಪತಿಗಳು ಶ್ರೀಮಠದ ಪರವಾಗಿ ಗೌರವ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಇದೀಗ ಡಾಕ್ಟರ್ ಬಸವರಾಜ್ ಎಚ್ ಕೆರೂಡಿ ದಂಪತಿಗಳಿಗೆ ಶ್ರೀಮಠದ ಪರವಾಗಿ ಗೌರವ ಸತ್ಕಾರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಸದಾ ಡಾಕ್ಟರ್ ಮಹಂತ ಶ್ರೀಗಳವರ ಆರೋಗ್ಯವನ್ನ ನೋಡಿಕೊಂಡು ಅವರ ಅವಶ್ಯ ವೃದ್ಧಿಯಲ್ಲಿ ಕಾರಣೀಕರ್ತರಾಗಿರ್ತಕ್ಕಂತಹ ಶ್ರೀಮಠದ ಸದ್ಭಕ್ತರು, ಶ್ರೇಷ್ಠ ವೈದ್ಯ ದಂಪತಿಗಳು ಆಗಿರ್ತಕ್ಕಂತಹ ಡಾಕ್ಟರ್ ಬಿ ಎಚ್ ಕೆರುಡಿ ದಂಪತಿಗಳು ಇದೀಗ ಶ್ರೀಮಠದಿಂದ ಗೌರವ ಸನ್ಮಾನವನ್ನ ಸ್ವೀಕರಿಸಿದ್ದಾರೆ. ಪರಮ ಪೂಜ್ಯ ಜಗದ್ಗುರು ವಚನಾನಂದ ಮಹಾಸ್ವಾಮೀಜಿಯವರು, ಪೂಜ್ಯ ಶ್ರೀ ವಿನಯ್ ಗುರೂಜಿಯವರು, ಪೂಜ್ಯ ಗುರುಮಹಾಂತ ಶ್ರೀಗಳವರು ಹಾಗೂ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂತಹ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಗಣ್ಯರು ಅವರನ್ನ ಗೌರವಿಸಿ ಸತ್ಕರಿಸಿದ್ದಾರೆ. ಗೌರವ ಸನ್ಮಾನವನ್ನ ಸ್ವೀಕರಿಸಿದ ಡಾಕ್ಟರ್ ಕೆರುಡಿ ದಂಪತಿಗಳಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು, ಭಕ್ತಿಯ ಶರಣು ಶರಣಾರ್ಥಿಗಳು. ಪರಮ ಪೂಜ್ಯ ಡಾಕ್ಟರ್ ಮಹಂತ ಶ್ರೀಗಳವರ ಅತ್ಯಂತ ನಿಕಟವರ್ತಿಗಳು, ಬಸವ ತತ್ವ ಚಿಂತಕರು, ಈ ನಾಡಿನ ಶ್ರೇಷ್ಠ ಮತ್ತು ಸರ್ವೋಚ್ಚ ನ್ಯಾಯಾಲಯದ ಗೌರವ ನ್ಯಾಯಮೂರ್ತಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಡಾಕ್ಟರ್ ಶಿವರಾಜ್ ಎಸ್ ಪಾಟೀಲ್ ಅವರಿಗೆ ಇದೀಗ ಶ್ರೀಮಠದ ಪರವಾಗಿ ಇಳಕಲ್ ಹಾಗೂ ಚಿತ್ತರಗಿ ಸಂಸ್ಥಾನ ಪೀಠದ ಅರವತ್ಮೂರು ಶಾಖಾ ಮಠದ ಪರವಾಗಿ ಗೌರವ ಸತ್ಕಾರ. ಪರಮ ಪೂಜ್ಯ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ನಮ್ಮ ನಿಮ್ಮೆಲ್ಲರ ನಡುವೆ ಇದ್ದಿರ್ತಕ್ಕಂತಹ ಒಂದು ಅದ್ಭುತವಾಗಿರತಕ್ಕಂತಹ ಪ್ರತಿಭೆ. ತಮಗೆಲ್ಲ ಗೊತ್ತಿರಬೇಕು, ಭಾರತದ ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತಕ್ಕಂತಹ ಮೂರು ನಮಗೆ ಅತ್ಯಂತ ನಮ್ಮನ್ನೆಲ್ಲ ಸಂತೃಪ್ತಿಯಿಂದ ಇಡ್ಲಿಕ್ಕೆ ಆ ಮೂರು ಅಂಗಗಳು ಕಾರಣ. ಅದರಲ್ಲಿ ಒಂದು ಅಂಗ ನ್ಯಾಯಾಂಗ, ಅದು ಸ್ವತಂತ್ರವಾಗಿರ್ತಕ್ಕಂತಹ ಕಾರ್ಯವನ್ನ ನಿರ್ವಹಿಸತಕ್ಕಂಥದ್ದು. ನಮಗೆಲ್ಲ ಗೊತ್ತಿದ್ದ ಹಾಗೆ ಈ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಯವರು. ರಾಷ್ಟ್ರಪತಿಯವರಿಗೆ ಪ್ರಮಾಣ ವಚನವನ್ನು ಬೋಧಿಸತಕ್ಕಂತಹ ಅರ್ಹತೆ ಇರುವುದು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಿಂದ ಅಂತಕ್ಕಂತಹ ಮಾತು. ಅಂದ್ರೆ ಈ ನಾಡಿನೊಳಗೆ ನ್ಯಾಯಾಂಗಕ್ಕೆ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮೌಲ್ಯ ಬೆಲೆ ಇದೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತಿನ ಈ ಸಮಾರಂಭದ ಗೌರವಾನ್ವಿತ ನ್ಯಾಯಮೂರ್ತಿಗಳು ಅಂದ್ರೆ ನಮ್ಮ ಕರ್ನಾಟಕದ, ಅದು ಕಲ್ಯಾಣ ಕರ್ನಾಟಕದ ರಾಯಚೂರು ಜಿಲ್ಲೆಯ ಮಲದಕಲ್ಲು ಅನ್ನತಕ್ಕಂತಹ ಒಂದು ಪುಟ್ಟ ಗ್ರಾಮದಲ್ಲಿ ಜನಿಸಿ ಕರ್ನಾಟಕದ ಹೆಸರನ್ನ ನವದೆಹಲಿಯವರೆಗೆ, ಸರ್ವೋಚ್ಚ ನ್ಯಾಯಾಲಯದವರೆಗೆ ಮುಟ್ಟಿಸಿರ್ತಕ್ಕಂಥ ಕೀರ್ತಿ ಡಾಕ್ಟರ್ ಶಿವರಾಜ್ ಎಸ್ ಪಾಟೀಲ್ ಅವರು ಆಗಿದೆ ಅಂತಕ್ಕಂಥದ್ದು. ಅಂತಹ ಒಬ್ಬ ಗಣ್ಯರು ನಮ್ಮ ನಿಮ್ಮೆಲ್ಲರ ನಡುವೆ ಇರ್ತಕ್ಕಂಥದ್ದೇ, ನಾವು ನೋಡಿರ್ತಕ್ಕಂಥದ್ದೇ ನಮ್ಮ ಪರಮ ಭಾಗ್ಯ ಅಂತ ನಾವು ಭಾವಿಸಿಕೊಳ್ತಾ, ಅವರು ಶ್ರೀಮಠದ ಮತ್ತು ಬಸವ ತತ್ವದ ಅತ್ಯಂತ ಚಿಂತನಶೀಲರಾಗಿ ನಮ್ಮೆಲ್ಲರಿಗೆ ಇರ್ತಕ್ಕಂಥದ್ದು. ಹಾಗಾಗಿ ಅಂತಹ ಸರಳ ಸಜ್ಜನರು ಆಗಿರ್ತಕ್ಕಂತಹ ಶಿವರಾಜ್ ಪಾಟೀಲ್ ಅವರ ಗೌರವ ಸನ್ಮಾನ ಸಮಾರಂಭ ಇದೀಗ ನಡೀತಾ ಇದೆ. ಪರಮ ಪೂಜ್ಯ ವಚನಾನಂದ ಮಹಾಸ್ವಾಮೀಜಿಯವರು, ಪರಮ ಪೂಜ್ಯ ವಿನಯ ಗುರುಜಿಯವರು, ಪರಮ ಪೂಜ್ಯ ಗುರುಮಹಂತ ಶ್ರೀಗಳವರು, ಡಾಕ್ಟರ್ ಬಿ ಎಚ್ ಕೆರೂಡಿ ದಂಪತಿಗಳು ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯರು ಎಲ್ಲ ಅವರಿಗೆ ಗೌರವಿಸಿ ಸನ್ಮಾನಿಸಬೇಕು ಅಂತ ನಾನು ವಿನಂತಿಯನ್ನು ಮಾಡಿಕೊಳ್ಳುತ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶಾಲು ಹೊದಿಸಿ ವಚನ ಸಾಹಿತ್ಯವನ್ನ ನೀಡಿ ಹೂಮಾಲೆಯನ್ನ ಹಾಕಿ ಪೂಜ್ಯ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರನ್ನ ಗೌರವಿಸಿ ಪೂಜ್ಯತ್ರಯರು ಹಾಗೂ ಗಣ್ಯರು ಗೌರವಿಸಿ ಸನ್ಮಾನಿಸಿದ್ದಾರೆ. ಈ ಪ್ರೀತಿಯ ಗೌರವ ಸನ್ಮಾನವನ್ನ ಸ್ವೀಕರಿಸಿದ ಪೂಜ್ಯ ಶ್ರೀ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.